ನಾಳೆಯಿಂದ ನಾಡಿನ ಎಲ್ಲೆಡೆ ದೀಪಾವಳಿ ಸಂಭ್ರಮ. ಮನೆ, ಅಂಗಡಿ, ಮುಗ್ಗಟ್ಟು, ಹೋಟೆಲ್ಗಳಲ್ಲೂ ಹಬ್ಬ ಆಚರಣೆ ಸಿದ್ಧತೆ ಮಾಡಿಕೊಳ್ತಿದ್ದಾರೆ. ವಿಜಯದಶಮಿ ಆಯುಧ ಪೂಜೆ ಮಾಡದ ಕೆಲವರು ದೀಪಾವಳಿಯಂದೇ ಆಯುಧ ಪೂಜೆಯನ್ನು ಆಚರಿಸುತ್ತಾರೆ. ಆದರೆ ಹಬ್ಬದ ಸಡಗರ ಸಂಭ್ರಮಕ್ಕೆ ಸಿದ್ಧತೆ ನಡೆಸುತ್ತಿದ್ದ ವೇಳೆ ನಡೆದ ಆಕಸ್ಮಿಕ ಘಟನೆಯಲ್ಲಿ ಅಡುಗೆ ಭಟ್ಟ ಸಾವನ್ನಪ್ಪಿದ್ದಾನೆ. Chikkaballapur ತಾಲೂಕಿನ ಹೊನ್ನೇನಹಳ್ಳಿ ಗೇಟ್ ಬಳಿ ಡಿಕೆ ಫ್ಯಾಮಿಲಿ ರೆಸ್ಟೋರೆಂಟ್ನಲ್ಲಿ ದೀಪಾವಳಿ ಆಚರಣೆಗೆ ಸಿದ್ಧತೆ ನಡೆಸುವ ವೇಳೆ ತೋರಣ ಕಟ್ಟಿದ್ದ ಅಡುಗೆ ಭಟ್ಟ ಪದಪ್ ವಿಷ್ಣು ಎನ್ನುವವ ಏನಾಯ್ತೋ ಗೊತ್ತಿಲ್ಲ. ರೆಸ್ಟೋರೆಂಟ್ ಮುಂದಿದ್ದ ಪೆಟ್ಟಿಗೆ ಅಂಗಡಿ ಮೇಲೆ ಹತ್ತಿ ಏನೋ ಮಾಡಲು ಹೋಗಿ ತಲೆ ಮೇಲೆಯೇ ಸಾಗಿ ಹೋಗಿದ್ದ ವಿದ್ಯುತ್ ತಂತಿ ಹಿಡಿದು ಇದ್ದಕ್ಕಿದ್ದಂತೆ ಜೀವ ಬಿಟ್ಟು ಕೆಳಗೆ ಬಿದ್ದ ಲೈವ್ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಿದೆ. ಘಟನೆ ಬಗ್ಗೆ ರೆಸ್ಟೋರೆಂಟ್ ಮಾಲೀಕ ಆಶ್ಚರ್ಯ ವ್ಯಕ್ತಪಡಿಸಿದ್ದು, ಪ್ರದೀಪ್ ಬಿಷ್ಟೋಯ್ ಎನ್ನುವ ಯುವಕ ಇದೇ ರೆಸ್ಟೋರೆಂಟ್ನಲ್ಲಿ ಅಡುಗೆ ಭಟ್ಟರ ಕೆಲಸ ಮಾಡ್ತಿದ್ರು. ನಾಳೆ ಹಬ್ಬ ಆಚರಣೆಗೆ ತೋರಣ ಕಟ್ಟಿದ ವ್ಯಕ್ತಿ ಯಾಕೆ ಮೇಲೆ ಹತ್ತಿದನೋ ಗೊತ್ತಿಲ್ಲ. ಆತನ ತಲೆ ಮೇಲೆಯೇ ಹಾದು ಹೋಗಿದ್ದ ವಿದ್ಯುತ್ ತಂತಿಗೆ ತಗುಲಿ ಕೆಳಗೆ ಬಿದ್ದ ಕೂಡಲೇ ಆಂಬ್ಯುಲೆನ್ಸ್ನಲ್ಲಿ ಆಸ್ಪತ್ರೆಗೆ ಸಾಗಿಸಿದ್ರು. ಪ್ರಯೋಜನವಾಗದೆ ಜೀವ ಬಿಟ್ಟಿದ್ದಾನೆ, ನಮಗೂ ದುಃಖವಾಗ್ತಿದೆ ಎಂದು ಹೇಳಿದ್ದಾರೆ.
ಅದೇ ಈ ಹಬ್ಬಕ್ಕೆ ಪೂಜೆ ಮಾಡಬೇಕು ಅಂತ ಇದು ಮಾಡ್ತಾ ಇದ್ವಿ ರೆಸ್ಟೋರೆಂಟಿಂದ. ಕೆಳಗಡೆ ಇದ್ದವನು ತೋರಣ ಕೆಳಗಡೆ ಕಟ್ಟಿದ್ದಾಗಿ ಆಗಿತ್ತು, ಮತ್ತೆ ಮೇಲೆ ಹೋಗ್ಬಿಟ್ಟು ಇಳ್ಕಕ್ಕೆ ಹೋಗಿದ್ದಾನೆ. ಇಕ್ಬಿಟ್ಟು ಕರೆಂಟ್ ವೈರ್ ಅಂತ ಗೊತ್ತಿಲ್ಲದೆ ಒಂದೇ ಕೆಲ ಕರೆಂಟ್ ವೈರ್ ಮೈನ್ ವೈರೇ ಮುಟ್ಟಿರೋದ್ರಿಂದ ಶಾಕ್ ಆಗಿತ್ತು. ಮತ್ತೆ ಉಸಿರಾಡ್ತಾ ಇದ್ದಾಗ ಹಾಸ್ಪಿಟ್ಲ್ಗೆ ಎಮರ್ಜೆನ್ಸಿ ಹಂಗೆ ಆಂಬುಲೆನ್ಸ್ ಬಂತು, ಟೈಮ್ಗೆ ಆಂಬುಲೆನ್ಸ್ ಬಂತು, ಹಂಗೆ ಕರ್ಕೊಂಡು ಹೋದ್ವಿ. ಡೆತ್ ಆಗಿದ್ದ ಪದಂ ಬೀಸ್ಟ್ ಅಂತ ಯಾರು ಹೇಳಿಲ್ಲ, ಅವನೇ ಹೋಗಿರೋದು. ಅದು ಇತ್ತು, ಆಡಿಯೋ ರೆಕಾರ್ಡ್ ಎಲ್ಲ ಇದೆ, ಎಲ್ಲ ಇದೆ. ಕಂಪ್ಲೇಂಟ್ ಕೊಡಲಿ, ಬಾಡಿ ಇದು ಮಾಡಿದ್ದೀವಿ. ನಮಗೂ ತುಂಬ ನೋವಾಗಿದೆ ಈ ಥರ ಆಗಿದೆ, ಪೂಜೆ ಮಾಡಬೇಕು ಅಂತ ಇದು ಮಾಡ್ತೀವಿ.
ಇನ್ನು ಸಿಸಿಟಿವಿ ವಿಡಿಯೋ ನೋಡಿದ್ರೆ ಆ ಘಟನೆ ಎಂತವರ ಎದೆ ಜಲ್ ಎನ್ನಿಸುವಂತಿದ್ದು, ಇದು ಉದ್ದೇಶಪೂರ್ವಕವಾಗಿ ನಡೆದಿದೆಯಾ ಅಥವಾ ಆತನೇ ಸ್ವತಃ ಆತ್ಮಹತ್ಯೆ ಮಾಡಿಕೊಂಡನ ಅನ್ನೋದು ಪೊಲೀಸರ ತನಿಖೆಯಿಂದ ಅಷ್ಟೇ ಹೊರಬರಬೇಕಿದೆ. K S Narayanaswamy, E News T V, Chikkaballapur.